ಎಲ್ಲ ಸುದರ್ಶನ್ ಎಂಬ ಅದಮನ
ಎನ್ನ ಮುಂದೆ ಸಾಗಲಾರದು ನಿನ್ನ ಪರಾಕ್ರಮ.
ಅದು ಯಾತಕ್ಕೆ ಸಾಗಲಾರದು ಸ್ವಲ್ಪ ತೊಡಲ
ಹಿಂದಕ್ಕೆ ನಿಮಗಿಂತಲೂ ಮಿಕ್ಕಿ ಮೀರಿದ ಅನೇಕ ಮಂದಿ ದಾನವರ ಶಿರಗಳನ್ನು ಕರಳಿ ದುರಿಸಿದ ಎನ್ನ ಮುಂದೆ ನಿನ್ನ ಜಂಬ ಕೊಚ್ಚಿಕೊಳ್ಳುವೆಯಾ?
ರಾಜವಾಯಿ ಕೊಚ್ಚಿಕೊಳ್ಳವನೋ ನೀನು ಮಾಡುವುದೇನೋ?
ಸಾವು ಸಮೀಪಿಸಿದವರಿಗೆ ಸಾವಧಾನ ನೀತಿ ತಿಳಿಯುವೆಂಬಂತೆ ಎನ್ನ ಹಿತವಚನಗಳು ನಿನಗೆ ಕರ್ಣ ಕಠೋರವಾಗುವವು. ಇಂದು ತಡವ್ಯಾಕೆ ಎದುರಾಗುವ ದುರಕ್ಕೆ ಎನ್ನ ಕಿರಣಗಳು ನಿನ್ನ ಶಿರಕ್ಕೆ ಕಡಿದು ಕೆಡವುವು ಶ್ರೀಮನ್ನ ವಿಷ್ಣುವಿನಿಂದಾದ ಪಾದಾರವಿಂದಾದ ಸಮೀಪಕ್ಕೆ. ಮೂರ್ಖ ಮಾಡಿದಿರು ಎಲ್ಲ ತರ್ಕ.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲ ಅದಮನ ಆಶವನ ನಿನ್ನ ರುಂಡವನ ಬ್ಯಾಗನ.
ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೇ.
ಹೊಳಿರೇ ಎಲೈ ಪರಮ ಪಾತಕನಾದ ಸುದರ್ಶನ,
ಎಲೆ ಶಕ್ತಿ ಶೋಧನ,
ನಿನ್ನ ಮಣ್ಣು ಮಿಕ್ಕಿಸದ ಎಂದಿಗೂ ಬಿಡಲಾರನು ಈ ಶಕ್ತಿ ಸೂದನ.
ನಿನ್ನನ್ನು ಮಣ್ಣು ಮಿಕ್ಕಿಸದೆ ಬಿಡಲಾರದು ಎಂದಿಗೂ ಈ ಸುದರ್ಶನ.
ನನ್ನ ತಮ್ಮನನ್ನು ಕಳೆದುಕೊಂಡು ಎನ್ನ ಅಂತರಾತ್ಮಕ್ಕಾಗುವುದು ಸಮಾಧಾನ. ಯುದ್ಧಕ್ಕೆ ಸನ್ನದ್ಧನಾಗಲೇ ಕುಲ್ಲಾಡಿಸುವ ನಿನ್ನ ಸೊಲ್ಲ.
ಎಲೆ ಕುಲ್ಲ ದಾನವ, ಎನ್ನ ಮುಂದೆ ಸಾಗಲಾರದು ನಿನ್ನ ಗರ್ವವ.
ಎಲೇ ಮೋಟಮತೆ,
ಎನ್ನ ಮಾತನ್ನು ಮೀರಿ ಬಯರ ಹಲಲಲಲಲಲಲಲಲ. ನೀನು ದುರಕ್ಷೇಣವಾದರೆ ಖಂಡಿತವಾಗಿ ಉಳಿಯಲಾರದು ನಿನ್ನೆ ಜೀವ.
ಯಾರದು ಹುಳಿಯುವುದು ಸ್ವಲ್ಪ ತಾಳು.
ಎನ್ನ ಮಾತನ್ನು ಕೇಳದೆ ದುರಮಂಗೈದು ಕಾಲನು ವಚನವಾದನು ನಿನ್ನ ನಿಜನು. ನಿಮಗೆ ಜೀವ ಮಾತ್ರದವರಿಂದ ಮರಣ ಬರದಂತೆ ಆ ಪರಮೇಶ್ವರ ವರಂ ಕೊಟ್ಟಿರುವನು ನಿಜ. ಆದ್ದರಿಂದ ವಿಷ್ಣುವಿನ ಜೀವರಹಿತ ಕರ ಕರೆದು ರಾರಾಜಿಸುವ ಮತ್ತು ನಿಮ್ಮಂತ ಕುಲ್ಲ ದನುಜರ ಶಿರವನ್ನು ಚೆಂಡಾಡುವ ಬಲ್ಲಿದನಾದ ಎನ್ನ ಮುಂದೆ ನಿಮ್ಮ ತಮ್ಮನೇಗೆ ನೀನು ಸಹ ಏನು ತೃಣ ಸಮಾನ.
ಕೇಳಿದೆಯ ಕುಲ್ಲ ತನುಜನೇ, ಇದ್ದಕ್ಕೆ ನಿಲ್ಲು ಬೇಗನೆ, ಅದಮ ಮಾಡುವ ನಿನ್ನ ನಿರ್ನಾಮ.
ಬಳ್ಳಿರೇ ಕೊಲ್ಲತನದ ಮಾತುಗಳನ್ನಾಡುವ ಏಡು ವಿಷ್ಣುವಿನ ಆಯುಧವಾದ ಚಕ್ರವೆಂಬ ಮೂಢಾತ್ಮನೇ,
ಎಲೆ ಅಧಮ,
ಎಲ್ಲ ಬಲಮೃತರಿಗೆ ಈ ಶಕ್ತಿ ಸೂದನನ ಎದುರುವನ. ಲೇ ಬಂಡ,
ಎಲೆ ಅಧಮ,
ಈ ಚತುರ್ದಶ ಭುವನದಲ್ಲಿರುವ ವೀರಾದ್ಯ ವೀರರು ನನಗೆ ಸರಿಸಮಾನ ಇಲ್ಲವೆಂದು ಚಂದ್ರಮೌಳಿ ನನಗೆ ವರವನ್ನು ಕೊಟ್ಟಿರುವುದು. ಲೇ ಮೂಢಮತೆ,
ಎಲೆ ಮಂದಮತೆ,
ಎಂಥ ಕಡುಧೀರನೊಡನೆ ಸಮರ ಮಾಡಿದರೆ ನಡೆಯುವುದು ನಿನ್ನ ಸಾಮರ್ಥ್ಯವು. ಲೇ ಬಂಡ,
ಎಲೆ ಅಧಮ,
ತಡ ಮಾಡದ ಎನ್ನಡಲ ಯುದ್ಧವ ಮಾಡು ಸುದರ್ಶನ, ಈ ಕ್ಷಣ ಮಾತದ ಸೇರಿಸುವ ನಿನ್ನ ಯಮಸದನ.
ಬಳಿರೇ ಎಲೆ ರಾತ್ರಿಂಚರ,
ಎಲೇ ಮೂಢಮತೆ,
ಬಿಡು ಬಿಡು ನಿನ್ನ ದುರಂಕಾರ, ತಮ್ಮನಾದ ನೇಗಲ ಎನ್ನ ಕೈಯಿಂದ ಸಮ್ಮಾರ. ಬಳಿರೆ ಹೊಲ ನೀನಂತ ಧೀರ ಶೂರನಾದರೆ ಮಾಡಿ ಎನ್ನುವ ಸಮರ, ಇಲ್ಲವಾಯ್ತೆಂದರೆ ಜೀವದ ಮೇಲೆ ಆಸೆ ಇದ್ದರೆ ಮರು ಮಾತನಾಡದೆ ಸೇರು ನಿನ್ನ ಅಂತಃಪುರ. ನಿನ್ನ ಶಿರವೊಮ್ಮರೆ ಗೆಡಬೇಕೆಂದು ಅವಣಿಸುತ್ತಿರುವುದು ಎನ್ನ ಗೋಳಕರ ಶಿರ. ಇದರಿಂದ ಖಂಡಿತವಾಗಿ ಉಳಿಯಲಾರದು ನಿನ್ನ ಶಿರ. ಯುದ್ಧಕ್ಕೆ ನಿಲ್ಲುವ ಅಸುರ, ಈ ಕ್ಷಣ ಮಾತ್ರ ಮಾಡುವೆ ನಿನ್ನ ಸಂಹಾರ.
ಬಂಡ.
ಬಳಿ ಬಳಿ ರೇ ಎಲೈ ಸಾರಥಿ,
ಭೂಪತಿ,
ಶಕ್ತಿಸೂದನ ಪ್ರಚೋದನರಾದರೂ ಎನ್ನ ಕೂಡ ಅದಾಗದೆ.
ಬಲ
ಬಳಿರೆ ಹೊಲ ದೇವಾನು ದೇವನಾದ ವಿಷ್ಣುವಿಂದಾಗುವ ಕಾರ್ಯವನ್ನು ನಾನು ಮಾಡಿದೆನಲ್ಲ, ನಾನು ಇಲ್ಲದೆ ಆ ವಿಷ್ಣು ಯಾರನ್ನು ಜಯಿಸಿಲ್ಲ,
ಬಲ
ಮುಂದಾದರೂ ಜಯಿಸಲು ಸಾಧ್ಯವಿಲ್ಲ. ಆದ್ದರಿಂದ ನನ್ನಿಂದಲೇ ವಿಷ್ಣು, ವಿಷ್ಣುವಿಗಿಂತ ನಾನೇ ಅಧಿಕ ಬಲಯುತನ ದಂಡನೆಯಿಂದ ಜಯಬೇರೆ ಮೂಡಿಸು.
ಹಾ,
ವೈಕುಂಠಕ್ಕೆ ವಿಷ್ಣು ಲಕ್ಷ್ಮೀರಲ್ಲಿ ಮತ್ತು ರಥಂ ಬಿಡುವುದರ ಸಾರಥಿ ಅತಿ ಜಾಗೃತೆ.
ನಿನ್ನ ಎಷ್ಟಂತ ಭೂಪತಿ?
ಬಲ ಬಲ ಸುದರ್ಶನ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳಿ ನಾರದರೆ.
ಬಲ ವೀರನೇ ಬಲ ಶೂರನೇ, ಬಲ ವೀರನೇ ಬಲ ಶೂರನೇ, ಮೆಚ್ಚದ ನಿನ್ನಯ ಶೌರ್ಯವನೇ, ನಿನ್ನಯ ಸರಿ ಸಮರನು ಕಾಣೆ, ನಾ ನಿನ್ನಯ ಸರಿ ಸಮರನು ಕಾಣೆ. ಬಲ ವೀರನೇ ಬಲ ಶೂರನೇ, ಬಲ ವೀರನೇ ಬಲ ಶೂರ, ಮೆಚ್ಚದ ನಿನ್ನಯ ಶೌರ್ಯವನೇ, ನಿನ್ನಯ ಸರಿ ಸಮರನು ಕಾಣೆ, ನಾ ನಿನ್ನಯ ಸರಿ ಸಮರನು ಕಾಣೆ. ಅರಿಗೆ ಮೀರಿದ ಕಾರ್ಯ ಬಿಡದೆ ನೀನು ಮಾಡಿದೆಯ, ಅರಿಗೆ ಮೀರಿದ ಕಾರ್ಯ ಬಿಡದೆ ನೀನು ಮಾಡಿದೆಯ. ಬ್ರಹ್ಮಾಂಡದ ಉದರದೆ ಧರಿಸಿ ಬಂದನು ಸೋಲನ ಭವಿಷ್ಯ, ಬ್ರಹ್ಮಾಂಡದ ಉದರದೆ ಧರಿಸಿ ಬಂದನು ಸೋಲನ ಭವಿಷ್ಯ, ವೀರ ಅವರ ಸಂಹರಿಸಿ ಬಂದೆಯ ಜಯ ಸಾಧಿಸಿ. ಬಲ ನೀನು ಅವರ ಸಂ.